ನಾಲ್ಕು ವಾರ ಐದು ವಾರ ಮಂಜು ಹೇಗಿದ್ದ, ಇವಾಗ ಯಾಕೋ ಕಾಣಿಸ್ತಿಲ್ಲ.
ಸಲ ಮಂಜು ಅವ್ರು ನನ್ಗೆ ಹರ್ಟ್ ಮಾಡಿದ್ದಾರೆ.
ಎಂಟ್ರಿ ಕೊಟ್ರು.
ಕೊಡ್ರ ಒಂದೊಂದ್ ಕಿಸ್ ಇಬ್ರು.
ಟಾಸ್ಕ್ ಅಲ್ಲಿ ಎಳೆದು ಇದು ಮಾಡಿದ್ದು ಇವತ್ತಿಗೂ ಅದ್ರ ಬಗ್ಗೆ ನೋವಿದೆ.
ನಿನ್ನೆಯ ಬಿಗ್ ಬಾಸ್ ಮನೆಯ ಮಹಾದ್ವಾರವನ್ನ ತೆರೆದಿಡಲಾಗಿತ್ತು. ಯಾರು ಮನೆಯಿಂದ ಹೊರ ಹೋಗ್ತಾರೆ ಎನ್ನುವುದು ಗೊತ್ತಿಲ್ಲ ಎಂದು ಬಿಗ್ ಬಾಸ್ ಹೇಳಿದ್ರು. ಕೊನೆಗೂ ಮನೆಯಿಂದ ಒಬ್ಬರು ಗೇಟ್ ಪಾಸ್ ಪಡೆದು ಹೊರ ಬಂದಿದ್ದಾರೆ ಎನ್ನುವ ಗುಸುಗುಸು ಕೇಳಿ ಬಂದಿತ್ತು. ಅದರಲ್ಲೂ ಗೌತಮಿ ಜಾಧವ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ ಎನ್ನುವ ಊಹಾಪೋಹ ಇತ್ತು. ಆದರೆ ಅದು ಸುಳ್ಳಾಗಿದೆ. ನಿನ್ನೆ ಕೂಡ ಯಾರು ಮನೆಯಿಂದ ಹೊರಗೆ ಬಂದಿಲ್ಲ. ಬಿಗ್ ಬಾಸ್ ಜರ್ನಿ ನೂರ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಮತ್ತೆ ಯಾವಾಗ elimination ಎಂದು ವೀಕ್ಷಕರು ಕಾಯುವಂತಾಗಿದೆ. ಸದ್ಯ ಮನೆಯಲ್ಲಿ ಇರುವ ಎಂಟು ಜನ ಸ್ಪರ್ಧಿಗಳಲ್ಲಿ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದು ಬಂದವರು ಹನುಮಂತ ಹಾಗೂ ರಜತ್. ಹನುಮಂತ ಇಪ್ಪತ್ತೊಂದು ದಿನಗಳ ಬಳಿಕ ಬಿಗ್ ಬಾಸ್ ಮನೆಗೆ ಪ್ರವೇಶ ಕೊಟ್ಟರು. ರಜತ್ ಅವರು ಐವತ್ತೊಂಬತ್ತು ದಿನಗಳ ಬಳಿಕ ಬಿಗ್ ಬಾಸ್ ಮನೆಗೆ ಬಂದ್ರು. ಇನ್ನು ಇದ್ದಕ್ಕಿದ್ದಂತೆ ಧನ್ರಾಜ್ ಕಂಬ್ಯಾಕ್ ಮಾಡಿದ್ದಾರೆ. ಅವರ ಪರ ಅಭಿಮಾನಿಗಳು ಬ್ಯಾಟ್ ಬೀಸ್ತಿದ್ದಾರೆ. ಟಾಸ್ಕ್ ವೇಳೆ ಧನ್ರಾಜ್ ನಿಯಮ ಮುರಿದಿದ್ರಿಂದ ಈ ಗೆಲುವನ್ನ ಒಪ್ಪಲು ಸಾಧ್ಯವಿಲ್ಲ ಎಂದು ವೀಕ್ಷಕರು ಹೇಳಿದ್ರು. ಇದೇ ಕಾರಣಕ್ಕೆ ಮಿಡ್ ವೀಕ್ elimination ಕ್ಯಾನ್ಸಲ್ ಆಗಿದೆ. ಆದರೆ ವೀಕೆಂಡ್ ಖಂಡಿತ ಡಬಲ್ elimination ಇರುತ್ತೆ ಎಂದು ಬಿಗ್ ಬಾಸ್ ಸ್ಪಷ್ಟಪಡಿಸಿದ್ದಾರೆ. ಇದೆಲ್ಲದರ ನಡುವೆ ಬಿಗ್ ಬಾಸ್ ಮನೆಗೆ ಈಗಾಗಲೇ ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳು re entry ಕೊಟ್ಟಿದ್ದಾರೆ. ಮನೆಯಲ್ಲಿ ಈಗ ಮತ್ತೆ ಹಳೆಯ ವಾತಾವರಣ ಮೂಡಿದ್ದು ಎಲ್ಲರ ಮುಖದಲ್ಲೂ ನಗು ತುಂಬಿದೆ. ಇದರ ಜೊತೆಗೆ ತಾವು ಹೇಗೆ ಮನೆಯಿಂದ ಹೊರ ಹೋಗಲಾಯಿತು ಎಂಬುದನ್ನ ಹೇಳಿದ್ದಾರೆ. ಇದರಿಂದ ಪ್ರಸ್ತುತ ಮನೆಯಲ್ಲಿರುವ ಕೆಲವರಿಗೆ ಬೇಜಾರಾಗಿದೆ. ಸದ್ಯ ಮನೆಗೆ ಬಂದ ಹಳೆ ಸ್ಪರ್ಧಿಗಳು ಏನೇನು ಹೇಳಿದ್ದಾರೆ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳು ಶಿಶಿರ್, ರಂಜಿತ್, ಗೋಲ್ಡ್ ಸುರೇಶ್, Anusha Rai, ಮಾನಸ, Hamsa, ಯಮುನಾ ಅವರು ವಾಪಸ್ ಬಂದಿದ್ದಾರೆ. ಗೋಲ್ಡ್ ಸುರೇಶ್ಗೆ ಕುಚುಕು ಗೆಳೆಯರು ಮುತ್ತು ಮೇಲೆ ಮುತ್ತು ಕೊಟ್ಟಿದ್ದಾರೆ. ಯಮುನಾ, Hamsa, ಮಾನಸ ಮತ್ತದೇ ನಗುವಿನಲ್ಲಿ ಎಂಜಾಯ್ ಮಾಡಿದ್ದಾರೆ. ಇನ್ನು Trivikram ಅಂತೂ ಮಾನಸ ಅವರನ್ನ ಎತ್ತಿಕೊಂಡು ಸಂಭ್ರಮಿಸಿದ್ರು. ಇನ್ನು ಬಿಗ್ ಬಾಸ್ನಲ್ಲಿ ಸಿಹಿ ಕಹಿ ಅನುಭವಗಳು, ಕೂಡಿಟ್ಟುಕೊಂಡ ನೆನಪುಗಳು ಬಹಳಷ್ಟಿವೆ. ಕೆಟ್ಟ ಘಟನೆಗಳು ಸಾಕಷ್ಟಿದೆ. ಮನೆಯಿಂದ ಹೊರ ಹೋಗಲು ಯಾರು ಕಾರಣ ಎಂದು ಎಲಿಮಿನೇಟ್ ಆದ ಸ್ಪರ್ಧಿಗಳು ಹೇಳಿದ್ದಾರೆ. ಕೇವಲ ಉಪ್ಪಿನಕಾಯಿ ಎತ್ತಿಕೊಂಡೆ ಎನ್ನುವ ಕಾರಣಕ್ಕೆ ನನ್ನನ್ನ ನಾಮಿನೇಟ್ ಮಾಡಿದ್ರಿ ಎಂದು ಗೋಲ್ಡ್ ಸುರೇಶ್ ಅವರು ನೇರವಾಗಿ ಗೌತಮಿ ಅವರಿಗೆ ಹೇಳಿದ್ದಾರೆ. ಇನ್ನು Hamsa ಕೂಡ ಮಾತನಾಡಿ, ಮಂಜು ಅವರು ತುಂಬಾ ಸಲ ನನ್ನನ್ನ ಹರ್ಟ್ ಮಾಡಿದ್ದಾರೆ, ಯಾಕೆ ನನ್ನ ಜೊತೆನೆ ಮಂಜು ಜಗಳ ಮಾಡ್ತಾರೆ ಅನ್ನಿಸುತ್ತಿತ್ತು ಎಂದು ಮಾನಸ ಹೇಳಿದ್ದಾರೆ. ಇನ್ನು ರಾಜರ ಟಾಸ್ಕ್ನಲ್ಲಿ ಎಳೆದು ನನ್ನನ್ನ ಪಕ್ಕಕ್ಕೆ ಹಾಕಿದ್ದು ಈಗಲೂ ನನಗೆ ನೋವು ಇದೆ ಎಂದು ಶಿಶಿರ್ ಅವರು ಹೇಳಿದ್ದಾರೆ. ಹಾಗೆಯೇ ಮನೆಗೆ ಬಂದವರು ಮಂಜು ಮೇಲೆ ಹೆಚ್ಚಿನ ಆರೋಪಗಳನ್ನ ಮಾಡಿದ್ದಾರೆ. ಈ ಸಂಬಂಧ ಮಾತನಾಡಿರುವ ಮಂಜು, ನಾಲ್ಕೈದು ವಾರ ಮಂಜು ಹೇಗಿದ್ದ, ಈಗ ಯಾಕೋ ಆ ರೀತಿ ಕಾಣಿಸ್ತಿಲ್ಲ ಎನ್ನುವುದಕ್ಕೆ ಈಗ ಎಲ್ಲರಿಗೂ ಉತ್ತರ ಸಿಕ್ಕಿದೆ ಎಂದು ಕೈ ಮುಗಿದಿದ್ದಾರೆ. ಇನ್ನು ವೀಕೆಂಡ್ನಲ್ಲಿ ಭವ್ಯ ಹಾಗೂ ರಜತ್ ಬಿಗ್ ಬಾಸ್ ಜರ್ನಿ ಮುಗಿಸಬಹುದು ಎನ್ನುವುದು ಕೆಲವರ ಲೆಕ್ಕಾಚಾರ. ಮೊದಲಿನಿಂದ ಸ್ಪರ್ಧಿಗಳು ಆಡ್ತಾ ಬಂದ ರೀತಿ ನೋಡಿದವರು ಕೆಲವರು ಈ ರೀತಿ ಊಹಿಸಿದ್ದಾರೆ. ರಜತ್ ಬದಲು ಧನ್ರಾಜ್ ಮನೆಯಿಂದ ಹೊರಬಂದರೂ ಅಚ್ಚರಿ ಪಡಬೇಕಿಲ್ಲ, ಶೀಘ್ರದಲ್ಲೇ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗಲಿದೆ. ಇದೆಲ್ಲದರ ನಡುವೆ ಯಾರು ಗೆದ್ದು ಟ್ರೋಫಿ ಎತ್ತಿ ಹಿಡಿತಾರೆ ಎನ್ನುವುದೇ ಕುತೂಹಲ.